ಎಲ್ರಿಗೂ ನಮಸ್ಕಾರ ಸಾಂಗ್ ಕೇಳಿದೆ ಭಾಳ ಚೆನ್ನಾಗಿದೆ ಆ್ಯಂಡ್ ನೀವು ಇಬ್ಬರು ಭಾಳ ಚೆನ್ನಾಗಿ ಕಾಣಿಸ್ತಿದಿರಿ ವೆರಿ ಮೆಲೋಡಿಯಸ್ ಆ್ಯಂಡ್ ನಿಮ್ಮ ತಂಡಕ್ಕೆ ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಆ್ಯಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ ಹಾಗೆ ಪ್ರಶ್ನೆ ಇದು ಹಾಡು ಕೇಳ್ತಿದ್ದಂಗೆ ಅಂದ್ಕೊಂಡೆ ಇದು ಕೇಳಬೇಕಲ್ಲ ಸಲ ಅಂತ ಇನ್ನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೇ ನಮ್ಮಿಂದ ಅಲ್ಲ ಭಾಷೆ ಭಾಷೆಯಿಂದ ನಾವು ಭಾಷೆ ಉಳದರಷ್ಟೇ ನಾವು ಭಾಷೆನೇ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗುತ್ತೆ ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ ಅದರಿಂದ ನಾವು ಅಷ್ಟೆ ನಮ್ಮಿಂದ ಭಾಷೆ ಅಲ್ಲ ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ ಉಳಿಯೋದು ಭಾಷೆ ಒಂದೇ ಭಾಷೆನ ಬೆಳೆಸ್ತೀವಿ ಅನ್ನೋದು ಇದೆಯಲ್ಲ ಅಲ್ಲ ಇರೋ ಭಾಷೆಯನ್ನು ಉಳಿಸಿದ್ರೆ ಅದೇ ಧನ್ಯ ನಾವು ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ ಪಟ್ಟಂತ ಹೇಳ್ಬೋಕಾಯ್ತು ಕನ್ಸಿಡ್ರೇಷನ್ ಏನಿಲ್ಲ ಚೇಂಜ್ ಮಾಡ್ತೀವಿ ಅಂತ ಭಾಷೆ ಮೊದಲು ಆ್ಯಂಡ್ ನಿಮ್ಮೆಲ್ರಿಗೂ ಆಲ್ ದ ಬೆಸ್ಟ್ ನನಗೆ ಭಾಳ ಇಷ್ಟ ಆಯಿತು ಸಾಂಗು ದ ವೇ ಆ ಕ್ಯಾಪ್ಚರ್ ಮಾಡಿರೋದು ಅದೆಲ್ಲ ಆ್ಯಂಡ್ ಟೈಟ್ಲೇ ಡಿಫ್ರೆಂಟ್ ಅನಿಸ್ತು ನನಗೆ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ನನಗೇನು ಇದು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ಸಿನಿಮಾನ ಅನ್ನಿಸ್ತಾ ಇದೆ ಒಂದು ನಿರ್ಮಾಪಕ ಆಗಿರಲಿ ನಿರ್ದೇಶಕ ಆಗಿರಲಿ ಸಿನಿಮಾಲಿ ಮಾಡಿರೋಂತಹ ನಟ ನಟಿಯರು ಯಾರೇ ಆಗಿರಲಿ ಸಿನಿಮಾ ದೊಡ್ಡ ಹಿಟ್ಟಾದರೆ ನಿದ್ರೆ ಬರುತ್ತೆ ಇಲ್ಲ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸೊ ಆಡಿಯನ್ಸು ಅಷ್ಟೆ ನಿಮ್ಮ ಪಿಕ್ಚರನ್ನು ನೋಡಿ ನಿಮಗೆ ಶಬಾಷ್ ಅಂತ ಹೇಳಿ ನಿಮಗೆ ಒಳ್ಳೆ ನಿದ್ರೆ ಬರೋ ಥರ ಆಗಲಿ ನೆಮ್ಮದಿ ಸಿಗಲಿ ನಿದ್ರೆ ಬರೋದೇ ನೆಮ್ಮದಿಯಿಂದ ಸುಖದಿಂದ ಅಲ್ಲ ಒಳ್ಳೆ ಸೋಫಾ ಒಳ್ಳೆ ಹಾಸಿಗೆಯಿಂದ ನಿದ್ದೆ ಬರೋಲ್ಲ ನೆಮ್ಮದಿ ಇದ್ರೆ ಮಾತ್ರ ನಿದ್ದೆ ಬರೋದು ಸೊ ಆ ಥರ ಒಂದು ನಿದ್ರೆ ನಿಮಗೆ ಬರಲಿ ಸೂಪರ್ ಡೂಪರ್ ಹಿಟ್ಟಾಗಲಿ ನಿಮ್ಮ ಸಿನಿಮಾ ಆ್ಯಂಡ್ ರೊಮ್ಯಾಂಟಿಕ್ ಸಾಂಗ್ ಹಿಟ್ ಆದರೆ ಸಿನಿಮಾಗೆ ಬಂದುಬಿಡ್ತಾರೆ ನಿಜ ಬರ್ತಾರೆ ಬಟ್ ಬಂದ ಮೇಲೆ ನಾವು ಸಿನಿಮಾ ಏನು ಹೇಳಿದ್ದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಾಂಗಿಂದ ನಾವು ಜನಗಳನ್ನ ಪ್ರೇಕ್ಷಕರನ್ನ ನಾವು ಥಿಯೇಟ್ರ್ ಕರ್ಕೊಂಬರ್ಬೋದು ಒಂದು ಸಾಂಗು ಒಂದು ಟೀಸರು ಒಂದು ಡಿಸೈನ್ ಎಲ್ಲದರಿಂದ ಬಟ್ ಥಿಯೇಟ್ರಿಗೆ ಬಂದ ಮೇಲೆ ನಾವು ಥಿಯೇಟ್ರಲ್ಲಿ ಏನು ಹೇಳಿದ್ದೀವಿ ಹೊಸ ವಿಚಾರ ಏನು ಹೇಳಿದ್ದೀವಿ ಆ್ಯಂಡ್ ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಏನು ಕೊಡ್ತಿದ್ದೀವಿ ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಹೇಗೆ ಸಿನಿಮಾಗಳು ಬರ್ತಾ ಇದೆ ಹೋಗ್ತಾ ಇದೆ ಅದೆಲ್ಲದನ್ನ ಮೀರಿ ಸಿನಿಮಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟರೆ ಖಂಡಿತವಾಗಲೂ ಜನ ಬಂದು ನೋಡ್ತಾರೆ ನನಗೆ ಗೊತ್ತಿರೋ ಹಾಗೆ ರಂಗನಾಥ್ ಸರ್ ಮತ್ತು ವಾಸು ಸರ್ ಇದ್ದಾರೆ ಹಿರಿಯ ಪತ್ರಕರ್ತರು ಸುಮಾರು ಸ್ನೇಹಿತರೆಲ್ಲ ಇದ್ದಾರೆ ನನಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿದ್ದರೆ ನಮ್ಮಲ್ಲಿ ಬರುವಂತಹ ಕಲೆಕ್ಷನ್ ಎಲ್ಲೂ ಬರಲ್ಲ ಅಷ್ಟು ಒಳ್ಳೆ ಕಲೆಕ್ಷನ್ ಬರುತ್ತೆ ಬಟ್ ಸಿನಿಮಾ ಚೆನ್ನಾಗಿ ಮಾಡಿರಬೇಕು ಹೊಸ ಎಕ್ಸ್ಪೀರಿಯನ್ಸ್ ಇರಬೇಕು ಮಾಡೋ ಅರವತ್ತೆಪ್ಪತ್ತು ಸೀನಲ್ಲಿ ಅರವತ್ತೆಪ್ಪತ್ತು ಸೀನು ಎಲ್ರಿಗೂ ಇಷ್ಟ ಆಗುತ್ತಾ ಖಂಡಿತವಲ್ವ ಇಲ್ಲ ಖಂಡಿತವಲ್ಲ ಮನೇಲಿ ಮಾಡೋ ದಿನ ಅಡುಗೆನೇ ಸಲ ನಾವು ಏನು ದಿನ ಅದೇ ತಿಂತಿದ್ದೀವಿ ಈಗ ಶೂಟಿಂಗ್ ಹೋದ್ರೆ ದಿನ ಚಿತ್ರಾನ್ನದೇ ಚೇಂಜ್ ಮಾಡೋ ಮನೆಯಳೆ ಅಂತೀವಿ ಸೊ ಒಬ್ಬೊಬ್ಬರು ರುಚಿ ಒಂದೊಂದು ಇರುತ್ತೆ ಈ ಎಪ್ಪತ್ತೆಂಬತ್ತು ಸೀನಲ್ಲಿ ಒಂದು ಹತ್ತು ಸೀನು ಹದಿನೈದು ಸೀನು ಪ್ರೇಕ್ಷಕರ ಮನ ಮುಟ್ಟಿಸ್ಬಿಟ್ರೆ ಸಿನಿಮಾ ಹಿಟ್ ಆಗುತ್ತೆ ಆ್ಯಂಡ್ ನಿಮ್ಮ ಸಿನಿಮಾಲಿ ಹತ್ತು ಹದಿನೈದು ಸೀನಲ್ಲ ಒಂದು ಮೂವತ್ತು ಸೀನು ಪ್ರೇಕ್ಷಕರ ಮನಸ್ಸನ್ನು ಮುಟ್ಟಿಸಲಿ ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ ಸರ್ ಆ್ಯಂಡ್ ಝೆನ್ ಮಾಡಲ್ ಇರ್ತೀರಂತೆ ನೀವು ಯಾವಾಗಲೂ ಸಿ ಎ ಅಲ್ವಾ ಝೆನ್ ಮೋಡಲ್ ಇರ್ತೀರಾ ಸರ್ ಸೊ ಆ ಝೆನ್ ಮೋಡಲ್ ಏರಿ ಒಳ್ಳೇದಾಗ್ಲಿ ಸರ್ ನಿಮಗೆ ಆ್ಯಂಡ್ ನಮ್ಮ ಪ್ರವೀಣ್ ಶೆಟ್ರು ಅವರ ಮಗ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ನೀವು ಆ್ಯಂಡ್ ಅವ್ರ ವಾಯ್ಸು ಅಷ್ಟೇ ಭಾಳ ಇವ್ರ ಕೈಲಿ ಹಾಡಿಸಿ ವಾಯ್ಸು ಚೆನ್ನಾಗಿದೆ ಆ್ಯಂಡ್ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರಾ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆದಷ್ಟು ಬೇಗ ನಿಮ್ಮ ಸಿನಿಮಾ ತೆರೆಗೆ ಬರಲಿ ಆ್ಯಂಡ್ ಜನ ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ ನಾನು ಬರೋದಕ್ಕೆ ಕಾರಣ ಒಂದು ರಂಗನಾಥ್ ಸರ್ ಮತ್ತು ಶೆಟ್ರು ನಾನು ಪಬ್ಲಿಸಿಟಿ ಎಲ್ಲಾದರೂ ಹೋಗಬೇಕು ಅಂದ್ರೆ ಜಾಸ್ತಿ ಹೋಗಲ್ಲ ನಾನು ನಮ್ಮ ನನ್ನ ಪಿಚ್ಚರ್ ಇದಾಗಲೂ ಹೇಳ್ತೀನಿ ಏ ನೀವು ನೀವೇ ರಿಲೀಸ್ ಮಾಡ್ಕೊಳ್ಳಿ ನನ್ನ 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 ತಲೆಯಲ್ಲಿ ಯಾವಾಗಲೂ ಏನು ಅಂದರೆ ಎಷ್ಟು ಬೇಕು ಅಷ್ಟೇ ಪಬ್ಲಿಸಿಟಿ ಮಾಡಬೇಕು ಸಿನಿಮಾ ದ ಎಕ್ಸ್ಪೀರಿಯನ್ಸ್ ಆಡಿಯನ್ಸು ಥಿಯೇಟ್ರಲ್ಲಿ ನೋಡಬೇಕು ನಮ್ಮ ಮಾತು ಕಮ್ಮಿ ಇರಬೇಕು ಪರದೆಯ ಮಾತು ಹೆಚ್ಚಿರಬೇಕು ಆವಾಗ ಭಾಳ ಚೆನ್ನಾಗಿರುತ್ತೆ ಸಿನಿಮಾ ಅನ್ನೋದು ನನ್ನ ಭಾವನೆ ಅಷ್ಟೇ ಸರ್ ಓಕೆ ಆನ್ ನಿಮ್ಮೆಲ್ರಿಗೂ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಸರ್ ಆಲ್ ದ ಬೆಸ್ಟ್ ಇದು ಇದು ಆ ಸಾಂಗ್ ಹಾಕಿದಾಗ ನನ್ನ ಇದು ಸಾಂಗ್ ಹಾಕಿದ್ರಲ್ಲ ಸೊಕಲಾಗಿ ಅನಿಸ್ತು ನನಗೆ ಅಲ್ಲ ನಾನು ಕೇಳೋಳಿದ್ದೆ ಹಿಂದಿಂದೆಲ್ಲ ಬೆಲ್ ಮೋಕ್ಷ ಸರಿಗ್ ಯಾವಾಗಲೂ ಒಂದು ಸರಿ ಹಿಂದಿಂದೆಲ್ಲ ಏನು ನನಗೇನು ಸಾವಿರ ವರ್ಷ ಆಗಿದೆ ಇವ್ರು ಹೇಳಿದ್ರು ನಾವು ಚಿಕ್ಕ ಹುಡುಗರಿಂದ ನಿಮ್ಮ ಫ್ಯಾನು ಚಿಕ್ಕ ಹುಡುಗರಿಂದ ನಿಮ್ಮ ಫ್ಯಾನು ಅಂತ ನಾನು ನಾನು ಅನ್ನ ಕಾಮಿಡಿ ಟೈಮ್ ಮಾಡಿದಾಗ ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷ ಮುಂಗಾರು ಮಳೆ ಮಾಡಿದಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಚಿಕ್ಕ ವಯಸ್ಸಿಗೆ ದೇವ್ರ ಹೀರೋ ಮಾಡಿ ಜನ ಆಶೀರ್ವಾದ ಮಾಡಿದ್ರಷ್ಟೇ ಸ್ಕ್ರೀನ್ ಏಜ್ ದೊಡ್ಡದು ಸ್ಕ್ರೀನ್ ಏಜ್ ದೊಡ್ಡದು ಅಷ್ಟೆ ಸೊ ಐ ಆಮ್ ಜಸ್ಟ್ ಅಹಮದ್ ಸರ್ ತರ್ಟಿ ಟು ಇಲ್ಲ ಸುಳ್ಳು ಹೇಳಬಾರ್ದು ಸರ್ ತರ್ಟಿ ಸಿಕ್ಸ್ ನಾವು ಒಪ್ಕೊಳ್ಳಲ್ಲ ಸರ್ ಒಂದ್ ಏಜಿಂಗ್ ನಿಂತೋಗ್ಬಿಟ್ಟಿದೆ ಅಂತ ಒಪ್ಕೊಳ್ಳೋಣ ಅಲ್ಲಿ ಒಂದು ಟ್ವೆಂಟಿ ಸೆವೆನ್ ಶೆಟ್ ಹೇಳಿದ್ರು ಟ್ವೆಂಟಿ ಸೆವೆನ್ ಅಂತ ಓಕೆ ನಿರ್ಮಾಪಕರು ನಿರ್ದೇಶಕರು ಇಡೀ ತಂಡ ಪ್ರವೀರ್ ಎಲ್ರು ವೇದಿಕೆ ಮೇಲೆ ಬರಬೇಕು ಹಾಗೆ ಶಿವಾನಂದ್ ಶೆಟ್ಟಿ ಸರ್ ಕೂಡ ಬಂದಿದ್ದಾರೆ ಸ್ನೇಹಿತರು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ನ ಸಬ್ಸ್ಕ್ರೈಬ್ ಮಾಡಿ